ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ವಕ್ಫ್ ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ umeed ಆಕ್ಟ್, ಇದು ಜಾರಿಗೆ ಬಂದ ದಿನದಿಂದಲೇ ದೊಡ್ಡ ಸುದ್ದಿ. ಅದನ್ನು ಸರಿ ಇಲ್ಲ ಅಂತ ಹಿಡ್ಕೊಂಡು kapil sibal, abhishek manu singhvi ಅಂತಹ ಲಾಯರ್ಗಳು ಜೊತೆಗೆ congress ನ ಮಿತ್ರ ಪಕ್ಷಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ವು. ಅದರಲ್ಲೂ ಸಂವಿಧಾನಕ್ಕೆ ವಿರುದ್ಧವಾಗಿ ಈ ವಕ್ಫ್ ಆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇದೆ, ಜೊತೆಗೆ ಇದು ಇಸ್ಲಾಂ ಧಾರ್ಮಿಕ ಆಚರಣೆ ಅನ್ನೋದನ್ನು ಹೇಳ್ತಾ ಇದ್ರು. ಅದಕ್ಕೆ ಅಯ್ಯೋ ಪಾಪಿ ಬಡ್ಡಿ ಮಕ್ಕಳ, ವಕ್ಫ್ ಅನ್ನೋದು ಧಾರ್ಮಿಕ ಆಚರಣೆಯಲ್ಲಿ ಬರಲ್ಲ, ಕೇವಲ ಒಂದು ಧರ್ಮದ ಆಸ್ತಿಯನ್ನು ನೋಡಿಕೊಳ್ಳೋ ಸಂಸ್ಥೆ ಅಷ್ಟೇ ಅನ್ನೋದನ್ನು supreme court ಹೇಳಿತ್ತು. ಇದರ ಜೊತೆಗೆ ಯಾವುದೇ ಕಾನೂನು ಸಂಸತ್ತೊಳಗೆ ಪಾಸಾದರೆ ಅದು ಸಾಂವಿಧಾನಿಕವಾಗಿಯೇ ಇರುತ್ತವೆ, ಅದಕ್ಕೆಲ್ಲ ನಾವು ತಲೆಯನ್ನು ಹಾಕಲ್ಲ ಅನ್ನೋದನ್ನು ಕೂಡ supreme court ಹೇಳಿತ್ತು. ಆದರೆ ಈಗ supreme court ಒಂದು ಶಾಕನ್ನು ಕೊಟ್ಟರೆ ಮತ್ತೊಂದು ಶಾಕನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಹಾಗಾದರೆ ವಕ್ಫ್ ಬಿಲ್ ತಿದ್ದುಪಡಿ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಹೋದವರಿಗೆ ಕೊಡ್ತಾ ಇರೋ ಶಾಕೇನು? ಇದರಿಂದ ದಾಖಲೆಗಳೇ ಇಲ್ಲದ ಆಸ್ತಿಗಳು ಸರ್ಕಾರದ ವಶಕ್ಕೆ ಬರುತ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಕ್ಫ್ ಬಿಲ್ ತಿದ್ದುಪಡಿಯನ್ನು narendra modi ಸರ್ಕಾರ ಮಾಡಿತ್ತು. ಭೂಮಾಫಿಯಾ ಬೋರ್ಡ್ ಆಗಿರೋ ವಕ್ಫ್ ಬೋರ್ಡ್ಗೆ ಇದ್ದ ಸರ್ವಾಧಿಕಾರಕ್ಕೆ ಕಡಿವಾಣವನ್ನು ಹಾಕೋ ಕೆಲಸವನ್ನು ಮಾಡುತ್ತೆ. ಅದು ವಕ್ಫ್ ಬೋರ್ಡ್ಗೆ ಉಪಯೋಗ ಆಯ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಜನಸಾಮಾನ್ಯರಿಗೆ ಉಪಯೋಗ ಆಗಿದ್ದು ನಿಜ. ಆದರೆ ಅದಕ್ಕಿಂತ ಹೆಚ್ಚಾಗಿ ಉಪಯೋಗ ಮಾಡಿಕೊಳ್ಳೋಕೆ ನಿಂತಿದ್ದು ವಕ್ಫ್ ಆಕ್ಟ್ ಎರಡು ಸಾವಿರದ ಇಪ್ಪತ್ತೈದರ ವಿರುದ್ಧ ವಾದವನ್ನು ಮಾಡೋಕೆ ನಿಂತಿರೋ kapil sibal, abhishek manu singhvi ಮತ್ತೆ ಟೀಮ್. ಅದೇನು ಕಿತ್ತು ಹಾಕೋಕೆ ಆಗಲ್ಲ ಅನ್ನೋದು ಅವರಿಗೂ ಗೊತ್ತಿದೆ. ಆದರೂ ಒಂದಷ್ಟು ದಿನಗಳು ಈ ಕೇಸನ್ನು ಮುಂದಕ್ಕೆ ತಗೊಂಡು ಹೋದರೆ ವಕ್ಫ್ ಬೋರ್ಡ್ ಹೆಸರಲ್ಲಿ ಕೊಳ್ಳೆ ಹೊಡೆದಿರೋ ಬಡ್ಡಿ ಮಕ್ಕಳು ಅಯೋಗ್ಯರು ಒಂದಷ್ಟು ದುಡ್ಡನ್ನು ಕೊಡ್ತಾರೆ, ಅವರ ಅಪ್ಪನ ಮನೆಯದ್ದು ಕೊಡ್ತಾರಾ, ಕೊಳ್ಳೆ ಹೊಡೆದಿದ್ದನ್ನು ಕೊಡಲಿ ಅಂತ ಈ ವಕ್ಫ್ ಗ್ಯಾಂಗ್ ಲಾಯರ್ಗಳಿದ್ದಾರಲ್ಲ, ಇವರು ನಿರ್ಧಾರವನ್ನು ಮಾಡಿಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ವಕ್ಫ್ ಆಕ್ಟ್ ಎರಡು ಸಾವಿರದ ಇಪ್ಪತ್ತೈದೇ ಸರಿ ಇಲ್ಲ, ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಧಾರ್ಮಿಕ ಆಚರಣೆಯನ್ನು ಈ ಮೋದಿ ಸರ್ಕಾರ ತಡೆಯೋಕೆ ಹೊರಟುಬಿಟ್ಟಿದೆ, ಎಲ್ಲ ಮುಸಲ್ಮಾನರ ವಿಚಾರಕ್ಕೂ ಮೋದಿ ತಲೆಯನ್ನು ಹಾಕ್ತಾ ಇದ್ದಾರೆ ಅಂತ ಇಲ್ಲದನ್ನು ಹೇಳ್ಕೊಂಡು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಳ್ತಾರೆ. ನಾವು ಏನೋ ಮಾಡ್ತಾ ಇದ್ದೀವಿ ನೋಡಿ ನೋಡಿ ಅಂತ ತೋರಿಸೋಕೆ ಮುಸಲ್ಮಾನರ ಮುಂದೆ ಬಿಲ್ಡಪ್ಪನ್ನು ಕೊಡ್ತಾರೆ. ಅದಕ್ಕೆ ಸಾಥ್ ಕೊಟ್ಟಿದ್ದು ರಾಜಕೀಯ ಪಕ್ಷಗಳಾದ ಅದರ ನಾಯಕರು ಅನ್ನಿಸಿಕೊಂಡ rahul gandhi ಮತ್ತೆ ಅವರದ್ದೇ ಪಕ್ಷ congress, ಅಲ್ಲಿರೋ ಒಂದಷ್ಟು ಅಯೋಗ್ಯರು. ನಂತರ akhilesh yadav, ಅಸಾದುದ್ದೀನ್ ಓವೈಸಿ, mk stalin, mamata banerjee, ಇಂಥದ್ದೇ ಒಂದಷ್ಟು ನಾಲಾಯಕ್ಗಳು. ಹಾಗಂತ ಇವರಿಗೆಲ್ಲ ಮುಸಲ್ಮಾನರ ಮೇಲೆ ಪ್ರೀತಿ ಇದೆಯಾ ಅಂತ ಕೇಳಬೇಡಿ, ನಿಜವಾಗ್ಲೂ ಇಲ್ಲ. ಇಲ್ಲಿ ವಕ್ಫ್ ಬೋರ್ಡ್ ಪರವಾಗಿ ನಿಂತಿದ್ದೀವಿ ಅನ್ನೋದನ್ನು ಸ್ವಲ್ಪ ತೋರಿಸ್ಕೊಂಡ್ರೆ ಮುಸಲ್ಮಾನರು ಮುಟ್ಟಾಳರ ಹಾಗೆ ಮತ್ತೆ ಮತ್ತೆ ನಮಗೆ ಮತವನ್ನು ಹಾಕ್ತಾರೆ ಅನ್ನೋ ವೋಟ್ ಬ್ಯಾಂಕ್ನ ಲೆಕ್ಕಾಚಾರ ಅಷ್ಟೇ. ಇನ್ನು ಸುಪ್ರೀಂ ಕೋರ್ಟ್ಗೆ ಹೋದ ಮೇಲೆ ಅದು ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಸಿ ಜೆ ಆಗಿ ಬರ್ತಾರೆ. ಅಲ್ಲಿಗೆ ಬಂದ ನಂತರ ಆ ಪೀಠ ವಿಚಾರಣೆಗೆ ಎತ್ತಿಕೊಳ್ಳುತ್ತೆ. ಅಲ್ಲಿ ಬಿ ಆರ್ ಗವಾಯಿ ಅವರು ಕೇಳೋ ಒಂದೇ ಒಂದು ಪ್ರಶ್ನೆಗೂ ಉತ್ತರವನ್ನು ಈ ವಕ್ಫ್ ಗ್ಯಾಂಗ್ ಕೊಡಲೇ ಇಲ್ಲ. ಅದರಲ್ಲೂ ಕೋಟಿ ಲಾಯರ್ abhishek manu singhvi ಮತ್ತು ಲೂಟಿ ಲಾಯರ್ kapil sibal ಮತ್ತು ಟೀಮ್ ಇತ್ತಲ್ಲ, ಇದು ವಾದವನ್ನು ಮಂಡಿಸಿದ್ದನ್ನು ನೋಡಿದರೆ ಇವರೇನು ಲಾಯರ್ಗಳ ಅನ್ನಿಸಿದ್ದು ಮಾತ್ರ ನಿಜ.
ಆದರೂ ಅವರು ಹೇಳಿದ್ದನ್ನು ಈಗಿನ ಸಿ ಜೆ ಯಾಕೋ ಕೇಳಲೇ ಇಲ್ಲ. ಈ ವಕ್ಫ್ ಆಕ್ಟ್ ಸಾಂವಿಧಾನಿಕವಾಗಿ ಇದೆ, ಇದು ಸಂಸತ್ನಲ್ಲಿ ಸರಿಯಾದ ರೀತಿಯಲ್ಲಿ ಪಾಸ್ ಆಗಿದೆ, ಹಾಗಾಗಿ ಇದಕ್ಕೆ ನಾವು ತಲೆಯನ್ನು ಹಾಕಲ್ಲ, ಈ ವಿಚಾರದಲ್ಲಿ ಮಧ್ಯಂತರ ತಡೆಯನ್ನು ಕೊಡಲ್ಲ ಅನ್ನೋದನ್ನು ಹೇಳಿದ್ರು. ಇನ್ನು ವಕ್ಫ್ ಬೋರ್ಡ್ ಅನ್ನೋದನ್ನು ಧಾರ್ಮಿಕ ಸಂಸ್ಥೆ ಅನ್ನೋದನ್ನು ಹೇಳ್ತಾ ಇದ್ದೀರಿ. ಈ ವಕ್ಫ್ ಬೋರ್ಡ್ಗೂ ಮುಸಲ್ಮಾನರ ಧಾರ್ಮಿಕ ಆಚರಣೆಗೂ ಸಂಬಂಧನೇ ಇಲ್ಲ. ಸುಮ್ಮನೆ ಇಲ್ಲದೆ ಇರೋದನ್ನು ಹೇಳೋದು ಬಿಟ್ಟು ಸರಿಯಾದ ಪಾಯಿಂಟ್ಗಳನ್ನು ಇಟ್ಕೊಂಡು ವಾದವನ್ನು ಮಾಡಿ, ಇಲ್ಲ ಅಂದರೆ ನಿಮ್ಮ ಯೋಗ್ಯತೆ ಇಷ್ಟೇ ಅಂತ ಎದ್ದು ಹೋಗಿ ಅನ್ನೋ ಥರ supreme court ಹೇಳುತ್ತೆ. ಇನ್ನು ಇದೆಲ್ಲ ಆದಮೇಲೆ ಹೇಗಾದರೂ ಮಾಡಿ ಕೇಸನ್ನು ಒಂದಷ್ಟು ದಿನಗಳ ಕಾಲ ಎಳ್ಕೊಂಡು ಹೋಗಬೇಕು. ಆಗ ಮಾತ್ರ ವಕ್ಫ್ ಬೋರ್ಡ್ ಅನ್ನೋ ಭೂಮಾಫಿಯಾ ಬೋರ್ಡ್ ಅದಕ್ಕೆ ಸಂಬಂಧಪಟ್ಟವರ ಬಳಿ ಒಂದಷ್ಟು ಹಣವನ್ನು ಲೂಟಿ ಮಾಡಬಹುದು ಅನ್ನೋ ಯೋಚನೆಯನ್ನು ಮಾಡಿದ್ದ ಈ ಕೋಟಿ ಮತ್ತು ಲೂಟಿ ಗ್ಯಾಂಗ್ ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಸ್ವಾಮಿ ನಮ್ಮ ಹತ್ರ ಇರೋ ಎಲ್ಲ ಆಸ್ತಿಗಳನ್ನು ರಿಜಿಸ್ಟರ್ ಮಾಡಿಸಿ ಅನ್ನೋದನ್ನು ಈ ವಕ್ಫ್ ಆ್ಯಕ್ಟಲ್ಲಿ ಮೋದಿ ತಗೊಂಡು ಬಂದಿದ್ದಾರೆ. ಆದರೆ ಇವೆಲ್ಲ ತುಂಬ ಹಳೆಯ ಆಸ್ತಿಗಳು, ನಾವು ದಾಖಲೆಗಳನ್ನು ಎಲ್ಲಿಂದ ತಗೊಂಡು ಬರಬೇಕು, ಇದೆಲ್ಲ ಮೋದಿ ಮುಸಲ್ಮಾನರ ಮೇಲೆ ದ್ವೇಷವನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳೋಕೆ ಹೋದರು. ಆಗ ಸಿ ಜೆ I Gavai, ಹೌದಾ, ರಿಜಿಸ್ಟ್ರೇಷನ್ ಮಾಡಿಸಬೇಕು ಅನ್ನೋದು ವಕ್ಫ್ ಬೋರ್ಡ್ ಬಂದಾಗ ಇತ್ತ, ಮತ್ತೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲೂ ಇತ್ತ ಅನ್ನೋದನ್ನು ಕೇಳ್ತಾರೆ. ಆಗ kapil sibal ಹೇಳಿದ್ದು ಅದು ಆಗ ಇತ್ತು ಮಹಾಸ್ವಾಮಿ ಅಂತಾರೆ. ಹಾಗಾದರೆ ಆಗಿಂದ ಯಾಕೆ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ಅದು ಯಾಕೆ ಬಹುತೇಕ ಆಸ್ತಿಗಳು ಎರಡು ಸಾವಿರದ ಹದಿಮೂರರಲ್ಲೇ ರಿಜಿಸ್ಟರ್ ಆಗಿವೆ ಅನ್ನೋದನ್ನು ಸಿ ಜೆ I ಕೇಳಿದ್ರು. ಅದ್ಯಾಕೋ? ಆಗ kapil sibal ಹಿಂಗು ತಿಂದ ಮಂಗನ ಹಾಗೆ ಆಗೋದ್ರು, ಬಾಯಿಂದ ಉತ್ತರನೇ ಬರಲಿಲ್ಲ. ಸದ್ಯಕ್ಕೆ ತಡೆಯನ್ನು ಕೊಡಲ್ಲ, ಅದೇನೇ ಇದ್ರೂ ಪೂರ್ತಿ ವಿಚಾರಣೆ ಆದಮೇಲೆ ನೋಡೋಣ ಅನ್ನೋದನ್ನು ಬಿ ಆರ್ ಗವಾಯಿ ಹೇಳಿದ್ರು. ಅಲ್ಲಿಗೆ ವಕ್ಫ್ ಆಕ್ಟ್ ಎರಡು ಸಾವಿರದ ಇಪ್ಪತ್ತೈದು ರದ್ದು ಆಗಲ್ಲ, ಜೊತೆಗೆ ಇದಕ್ಕೆ ತಡೆ ಅನ್ನೋದು ಮೊದಲೇ ಇಲ್ಲ ಅನ್ನೋದನ್ನು supreme court ನೇರವಾಗಿ ಹೇಳಿದ ಹಾಗಾಯಿತು. ಸದ್ಯಕ್ಕೆ ವಕ್ಫ್ ಬಿಲ್ ತಿದ್ದುಪಡಿ ವಿಚಾರಣೆ ಮುಂದುವರಿಯುತ್ತಾ ಹೋಗುತ್ತೆ. ಆದರೆ ವಕ್ಫ್ ಆಕ್ಟ್ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಕಾನೂನು ರೂಪವನ್ನು ಪಡ್ಕೊಂಡಿದೆ. ಅಲ್ಲಿ ಒಂದು ಕಡೆ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇದ್ರೆ ಇನ್ನೊಂದು ಕಡೆ ಸರ್ಕಾರ ಮಾತ್ರ ತನ್ನ ಕೆಲಸಗಳನ್ನು ಮುಂದುವರಿಸ್ತಾ ಇದೆ. ಒಟ್ಟಿನಲ್ಲಿ ಕೋರ್ಟ್ ವಕ್ಫ್ ಗ್ಯಾಂಗ್ಗೆ ಈ ರೀತಿಯಾದ ಒಂದು ಶಾಕನ್ನು ಕೊಟ್ಟಿದ್ದು ಮಾತ್ರ ನಿಜ. ಗೆಳೆಯರೆ, ಇದೇ ವಕ್ಫ್ ಆಕ್ಟನ್ನು umeed ಆಕ್ಟ್ ಅನ್ನೋದಾಗಿ ಹೆಸರನ್ನ ಬದಲಾವಣೆಯನ್ನ ಮೋದಿ ಸರ್ಕಾರ ಮಾಡಿತ್ತು. ಈಗ ಕೇಂದ್ರ ಸರ್ಕಾರ ಅದೇ ಹೆಸರಿನ ಅಂದ್ರೆ umeed ಪೋರ್ಟಲ್ ಅನ್ನ ಇವತ್ತು ಲಾಂಚ್ ಮಾಡಿದೆ. ಜೊತೆಗೆ ಇನ್ನು ಆರು ತಿಂಗಳಲ್ಲಿ ಯಾವೆಲ್ಲ ವಕ್ಫ್ ಬೋರ್ಡ್ ಆಸ್ತಿಗಳು ರಿಜಿಸ್ಟ್ರೇಷನ್ ಆಗಿಲ್ಲ ಎಲ್ಲವನ್ನ ಮಾಡಿಕೊಳ್ಳಿ, ಅವುಗಳಿಗೆ ಸರಿಯಾದ ದಾಖಲೆಗಳನ್ನು ಕೊಡಿ, ಅದನ್ನು ನಮ್ಮ ಕೈಗೂ ಕೊಡೋದು ಬೇಡ, ಇದೇ umeed ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಿಕೊಳ್ಳಿ, ನಿಮ್ಮ ಆಸ್ತಿಗಳು ಎಷ್ಟಿವೆ ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ, ಇಡೀ ಜಗತ್ತು ನೋಡಲಿ, ಅದು ಪಾರದರ್ಶಕತೆಯಿಂದ ಇರಲಿ ಅನ್ನೋದನ್ನು ಹೇಳ್ತಾ ಇದೆ. ಅಲ್ಲಿಗೆ ಪಾಪ ಬಕ್ರೀದ್ ಹಬ್ಬದ ದಿನ ಅದೆಷ್ಟು ಜನರು ಬಿರಿಯಾನಿ ತಿನ್ನೋದನ್ನೇ ಬಿಟ್ಟು ಬಿಡ್ತಾರೋ ಗೊತ್ತಿಲ್ಲ. ಅದರಲ್ಲೂ ವಕ್ಫ್ ಆಸ್ತಿಯನ್ನು ಕೊಳ್ಳೆ ಹೊಡೆದು ಮಜಾ ಮಾಡ್ತಾ ಇರೋರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಸುಮ್ಮನೆ ಯೋಚನೆಯನ್ನು ಮಾಡ್ರಿ. ಆದರೂ ಬಕ್ರೀದ್ ದಿನ ಸರಿಯಾಗಿ ಬಕ್ರ ಮಾಡ್ತಾ ಇದೆ ಈ ಮೋದಿ ಸರ್ಕಾರ.
ಅಂದರೆ ಕೊಳ್ಳೆ ಹೊಡೆದು ತಿಂತಾ ಇದ್ದವರು ಕೊಬ್ಬಿದ ಕುರಿ ಥರ ಇದ್ರು. ಈಗ ಅವರನ್ನೇ ಬಲಿಯನ್ನ ಇದೇ ಬಕ್ರೀದ್ಗೆ ಕೊಡೋದಕ್ಕೆ ಇಂಥ ತಯಾರಿಯನ್ನ ಮಾಡಲಾಗ್ತಾ ಇದೆ. ಈ ಆಸ್ತಿಗಳನ್ನು ನೋಂದಣಿ ಮಾಡಿಕೊಳ್ಳೋಕೆ ಕೇವಲ ಆರು ತಿಂಗಳ ಕಾಲಾವಕಾಶವನ್ನು ಕೊಡಲಾಗಿದೆ. ಅದರ ಒಳಗೆ ದಾಖಲೆಗಳನ್ನು ತಗೊಂಡು ಬಂದು ನೋಂದಣಿ ಮಾಡಿಕೊಂಡ್ರೆ ಅದು ವಕ್ಫ್ ಬೋರ್ಡ್ ಆಸ್ತಿ ಆಗತ್ತೆ. ಇಲ್ಲ ಅಂದರೆ ದಾಖಲೆಗಳೇ ಇಲ್ಲದ ಎಲ್ಲ ಆಸ್ತಿಗಳನ್ನು ಸರ್ಕಾರ ವಶಕ್ಕೆ ತಗೊಳ್ಳುತ್ತೆ. ಇಂಥದ್ದೊಂದು ಮಾಸ್ಟರ್ ಪ್ಲಾನ್ ಮಾಡಿದ್ದು ಮಾತ್ರ ಮೋದಿಯವರು. ಸದ್ಯಕ್ಕೆ ವಕ್ಫ್ ಬಿಲ್ ತಿದ್ದುಪಡಿಗೆ ಯಾವುದೇ ತಡೆಯಾಜ್ಞೆ ಸಿಕ್ಕಿಲ್ಲ. ಇನ್ನು ಈಗ ವಕ್ಫ್ ಕಾನೂನು ಅನ್ನೋದು ಪಾಲನೆ ಆಗ್ತಾನೇ ಇರುತ್ತೆ. ಆ ವಕ್ಫ್ ವಿಚಾರಣೆ ಅನ್ನೋದು ಮುಗಿದು ಅದರ ಆದೇಶ ಬರುವಷ್ಟರಲ್ಲಿ ದಾಖಲೆಗಳೇ ಇಲ್ಲದ ಆಸ್ತಿಗಳೆಲ್ಲ ಸರ್ಕಾರದ ವಶ ಆಗುತ್ತವೆ. ಆದರೂ ಮೋದಿ ಈ ಥರನ ಮಾಡೋದು ಪಾಪ. ವಕ್ಫ್ ಆಸ್ತಿ ಕೊಳ್ಳೆ ಹೊಡೆದವರು ನೆಮ್ಮದಿಯಾಗಿ ಬಕ್ರೀದ್ ಮಾಡಿ ಬಿರಿಯಾನಿ ತಿನ್ನೋ ಯೋಚನೆ ಮಾಡ್ತಾ ಇದ್ರೆ ಮೋದಿ ಅಂಥವರನ್ನೇ ಕುರಿ ಮಾಡ್ತಾ ಇದ್ದಾರೆ. ಇರಲಿ ಬಿಡಿ, ಮಾಡಿದ್ದುಣ್ಣು ಮಾರಾಯ ಅನ್ನೋ ಥರ ಅವರದ್ದು ಮಾತ್ರ ಅವರ ಹತ್ರ ಉಳಿದುಕೊಳ್ಳುತ್ತೆ. ಕಳ್ಳರ ಹಾಗೆ ಬಡವರ ಹೆಸರಲ್ಲಿ ಅಲ್ಲಾಹುವಿನ ಹೆಸರಲ್ಲಿ ತಿಂತಾ ಇರೋದು ವಾಪಸ್ ಹೋಗುತ್ತೆ. ಈಗ umeed ಪೋರ್ಟಲ್ನಲ್ಲಿ ಇವತ್ತಿಂದಲೇ ಎಲ್ಲ ವಕ್ಫ್ ಆಸ್ತಿಗಳನ್ನ ಎಂಟ್ರಿ ಮಾಡಲಾಗತ್ತೆ. ಅದು ಕೂಡ ನೋಂದಣಿ ಆಗಿರೋ ಆಸ್ತಿಗಳು ಮಾತ್ರ. ಈಗ ದಾಖಲೆಗಳೇ ಇಲ್ಲದ ಆಸ್ತಿಗಳು ಗೋವಿಂದ ಅನ್ನೋ ಥರ ಆಗೋತ್ವೆ. ಆದರೂ ಈ ಬಕ್ರೀದ್ಗೆ ಇಂತಹ ಶಾಕ್ ಕೊಟ್ಟರೆ ಈ ವಕ್ಫ್ ಗ್ಯಾಂಗ್ ಮತ್ತೆ ನಾವು ಮುಸ್ಲಿಮರ ಪರ ಅಂತ ಬಿಲ್ಡಪ್ ಕೊಟ್ಕೊಂಡು ಇಷ್ಟು ವರ್ಷ ಅವರನ್ನ ಹಾಳು ಮಾಡಿರೋರನ್ನ ಬಿರಿಯಾನಿ ತಿನ್ನೋಕೆ ಯಾರಾದರೂ ಕರೀತಾರೇನ್ರಿ? ಆದರೂ ಮೋದಿಗೆ ಇವರೆಲ್ಲ ಬಿರಿಯಾನಿ ತಿನ್ನೋದು ಇಷ್ಟ ಆಗಿಲ್ಲ ಅನ್ಸುತ್ತೆ. ಅದೇನೇ ಇರಲಿ ಬಿಡಿ, ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅನ್ನೋ ಕತೆ ಇದೆಯಲ್ಲ, ಇದು ಹಾಗೇನೆ. ಹಾಲಿಂದು ಹಾಲಿಗೆ, ನೀರಿಂದು ನೀರಿಗೆ. ನಾವು ಮಾಡಿದ್ದು ಮಾತ್ರ ನಮ್ಮದು, ಬೇರೆಯವರದ್ದೆಲ್ಲ ನಮ್ಮದಲ್ಲ ಅನ್ನೋದು ಕಳ್ಳರಿಗೆ ಈಗಲಾದರೂ ಅರ್ಥ ಆಗತ್ತಾ? ಇಲ್ಲ ಅಂದರೆ ಈಗಲೂ ಅರ್ಥ ಆಗಲ್ವಾ? ಇನ್ನು ಏನಾದರೂ ನೆಪವನ್ನು ಹುಡ್ಕೊಂಡು ಇನ್ನೊಂದಷ್ಟು ದಿನ ತಿನ್ನೋ ಯೋಚನೆಯನ್ನು ಮಾಡ್ತಾರಾ ಗೊತ್ತಿಲ್ಲ. ಆದರೂ ಈ ಕೋಟಿ ಮತ್ತು ಲೂಟಿ ಲಾಯರ್ಗಳ ಗ್ಯಾಂಗ್ ಇದೆಯಲ್ಲ, ಒಳ್ಳೆ ಲೂಟಿಯನ್ನ ಮಾಡ್ತಾ ಇದ್ದಾರೆ, ಇದು ಮಾತ್ರ ಸತ್ಯ. ಆದರೂ ಈ ಥರ ಅನ್ಯಾಯವಾಗಿ ದುಡಿದದ್ದನ್ನು ಅದು ಹೇಗೆ ಇಟ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಇವರಿಗೆ ಅದು ಯಾವ ರೋಗನೂ ಬರಲ್ವಾ ಅನ್ನೋದು ನನಗೂ ಗೊತ್ತಿಲ್ಲ. ಇಲ್ಲ ಬಂದಿದೆಯಾ ಅನ್ನೋದು ನನ್ನ ಹತ್ರ ಸರ್ಟಿಫಿಕೇಟ್ ಇಲ್ಲ. ಅದ್ಯಾರು ಈ ನನ್ನ ಮಕ್ಕಳಿಗೆಲ್ಲ ಬುದ್ಧಿಯನ್ನು ಹೇಳ್ಕೊಟ್ನೋ ಅವನಿಗೆ ಮೊದಲು ಹೊಡಿಬೇಕ್ರಿ, ಆಗಲೇ ನಮ್ಮ ದೇಶ ಉದ್ಧಾರ ಆಗೋದು. ಆದರೂ ಒಟ್ಟಿನಲ್ಲಿ ಈ ವಕ್ಫ್ ಗ್ಯಾಂಗ್ಗೆ ಎರಡೆರಡು ಕಡೆಯಿಂದ ಡಬಲ್ ಶಾಕ್ ಎದುರಾಗ್ತಾ ಇದೆ. ಈಗ ಏನು ಮಾಡೋದು ಅಂತ ಗೊತ್ತಾಗದೆ ಒತ್ತಾಡ್ತಾ ಇದ್ದಾರೆ. ಇವರ ಕಥೆಯನ್ನು ನೆನೆಸ್ಕೊಂಡ್ರೆ ನಮಗೆ ನಗು ಬರ್ತಾ ಇದ್ರೆ ಕಳ್ಳರಿಗೆಲ್ಲ ಕಣ್ಣೀರು ಬರ್ತಾ ಇದೆ. ಆದರೂ ಇದು ದೇಶದ ಜನರೆಲ್ಲ ಖುಷಿಯನ್ನು ಪಡಬೇಕಾದ ವಿಚಾರ ಅನ್ನೋದು ಮಾತ್ರ ನಿಜ. ಇದು ಗೆಳೆಯರೆ, ವಕ್ಫ್ ಬಿಲ್ ಎರಡ್ ಸಾವಿರದ ಇಪ್ಪತ್ತೈದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋದವರಿಗೆ ಮತ್ತು ವಕ್ಫ್ ಬೋರ್ಡ್ ಹೆಸರಲ್ಲಿ ಕೊಳ್ಳೆ ಹೊಡೆದು ನುಂಗ್ತಾ ಇದ್ದ ನುಂಗಣ್ಣಗಳಿಗೆ ಕೋರ್ಟ್ ಮತ್ತೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಡಬಲ್ ಶಾಕ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.